ನನಗೆ ನಿಮ್ಮ ಪುಣ್ಯ, ನೀವು ನನ್ನ ಗಾಡಿ ತಂದಿರ್ಲಿಕ್ಕಂದ್ರೆ ನೀವು ಅಭಿಮಾನಿಗಳು ಹಾಕಿರ್ಲೋ ಗೊತ್ತಿಲ್ಲ. ತಂದ ಕೇಸಿಂದ ಇಟ್ಟು ಬೆಳೆಸಿ ಇನ್ನೋವರೆಗೆ ನನ್ನ ಗಾಡಿ ಒಳಗೆ ಒಂದು ಪ್ರತಿ ಒಂದು ಏನರ ಒಂದು ಕ್ಲಚ್ ಪ್ಲೇಟ್ ಆಗಲಿ, ಏನರ ಟರ್ಬೋ ಆಗಲಿ, ಇಂಜಿನ್ ಆಗಲಿ, ಇನ್ನೂವರೆಗೂ ಪರ್ಮಿಷನ್ ನಾ ಇರೋವರೆಗೂ ಬೇಕಾದಲ್ಲಿ ತಮ್ಮ ಇದನ್ನ ನೀ ಬ್ಯಾರೆ ಹಾಕಿವ ಅಂತ ಅಂದ್ರೆ ಅಂದ ನಾ ರೇಸ್ ಬಿಡ್ತಾನ, ಅಂದ ಗಾಡಿ ಕೊಟ್ಟು ಹೋಗ್ತೀನಿ. ಎಲ್ಲಾರಿಗೂ ಒಂದ ತಾಯಿ ಮಕ್ಕಳನ್ನ ಯಾವ ಗಾಡಿ ಆದ್ರೂ ಗೆದ್ರು ಒಟ್ಟ ಇವತ್ತು ನಾನು ಗೆಲ್ಬೋದು, ಅವರು ಗೆಲ್ಬೋದು, ಅವರು ಸೋಲ್ಬೋದು, ನಾನು ಸೋಲ್ಬೋದು. ಅವ್ರು ಗೆದ್ದಾರ ಅಂತೇಳಿ ಹೆಚ್ಚು ಕುಣಿದಾಡಬೇಡ್ರಿ, ನಾ ಗೆದ್ದನಂತ ನಾನು ಕುಣಿದಾಡ, ಯಾಕಂದ್ರೆ ಎಲ್ಲ ಗಾಡಿ ಒಂದ. ಈಗ ಅವ ಗೆದ್ದಾನ ಇಲ್ಲ, ನಾಳೆ ನಾನು ಗೆಲ್ತೀನಿ. ಇರ್ಲಿ ಅಣ್ಣ, ಎಲ್ಲ ಗಾಡಿ ನಮ್ಮ ಅಂತೇಳಿ ಗೆದ್ದೈತ ಅಂದ್ ಖುಷಿ ಪಡ್ರಿ. ಖುಷಿ ಪಟ್ಟು ನೀವು ಹಾದ್ಯಾಗ ಹೋಗುದು ಬರೋದು ಒಟ್ಟು ಹುಷಾರ್ಲಿ ಹೋಗ್ರಿ. ಮೊನ್ನೆ ಒಂದು ದೊಡ್ಡ ಘಟನೆ ಆಗೈತೆ, ಅದು ನನ್ನ ಜೀವನದಾಗ ದೊಡ್ಡ ಘಟನೆ. ಅದಕ್ಕೆ ನಾ ಎಲ್ಲಾರು ಹೋಗುತ್ತಾ ಬರ್ತಾ ಕುಡಿಬೇಕಾದ ಮಿನಿಮಿಟ್ ತಪ್ಪು ಕುಡಿಬ್ಯಾಡ್ರಿ. ಅಷ್ಟೇ ನೀವು ತಾಕತ್ತಿದ್ದಾಡಿ ಕುಡ್ದು ಅಟ್ಟ ನೀವು ರೋಡ್ನ್ಯಾಗ ಕಂಟ್ರೋಲ್ ಇರ್ರಿ. ಎಲ್ಲ ಬಿಟ್ಟು ಕೇಸಿಂದ ಏನೈತೆ ಜೀವನದಾಗ ಐತೆ ಹಣ್ಣ ಕುಡ್ದು ಮತ್ತೆ ನಿಮ್ಮ ಜೀವನಕ್ಕೆ ನೀವು ಇದನ್ನ ಮಾಡ್ಕೋಬ್ಯಾಡ್ರಿ. ಎಲ್ಲ ಏನ ನನ್ನ ಏನು ಅಭಿಮಾನಿಗಳು ಇದಾರೆ ಎಲ್ಲರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತಾನು, ಒಟ್ಟ ಇನ್ಸ್ಟಾಗ್ರಾಮ್ನ್ಯಾಗ ಒಟ್ಟ ಹೊಲಸು ಹಾಕಬ್ಯಾಡ್ರಿ. ಇದೊಂದು ಲಾಸ್ಟ್ ನಾ ಹೇಳೋದ. ಒಳ್ಳೆ ಒಳ್ಳೆ ನನಗೂ ಮಾತಾಡಕ ಬರಂಗಿಲ್ಲ. ನಾ ಲೈವ್ ಬರಾಕು ನನಗೆ ಆಗೋದಿಲ್ಲ. ಯಾಕೆ ಆಗೋದಿಲ್ಲಪ್ಪ ಲೈವ್ ಅಂದ್ರ, ಈ ರಗಡ್ ನನಗ ಹೊಲಸ್ ಕಮೆಂಟ್ ಹಾಕಿದ್ರು ಬಿಡ್ತಾರ. ನಾನು ಹಾಕಿದ್ ನೋಡ್ರಿ ರಗಡ್ ಸಿಟ್ಟು ಬರ್ತೈತಿ ಕರೆ. ಬ್ಯಾಡ, ಅವ್ರ ಏನ್ ತಿಳಿದ ಹಾಕ್ಯಾರ ಹಾಕ್ಯಾರ, ಒಂದ್ ಹೊಲಸ್ ಮಂದಿ ಇರುದ ಅದ. ಏನ್ ಚಲೋ ಮುಂದೆ ಹೊಂಟಿವಪ್ಪ ಅಂದ್ರೆ ಹೆಂಗ್ ಮಾಡಿ ಇವನ್ನ ಜಗಬೇಕು ಅನ್ನೋದು ಅವ್ರ ಮನಸ್ಸಿನಾಗ ಇರೋದೈತಿ. ಅವ್ರ ಹೊಲಸು ಬುದ್ಧಿ ಅವ್ರು ಎಂದ್ ಬಿಡ್ತಾರ ದೇವ್ರಿಗೆ ಅವ್ನು ಚಲೋ ಮಾಡ್ತಾನ. ನೀವ್ ಎಷ್ಟ್ ನಿಯತ್ ಇರ್ತೀರಿ ನೋಡ ಅಷ್ಟ್ ಕಷ್ಟ ಐತೆ, ನೆನಪಿರ್ಲಿ. ಮತ್ತ ಇದೊಂದು ನಿಯತ್ ಎಷ್ಟ್ ಇರ್ತೀರಿ ನೋಡ ಅಷ್ಟ್ ಕಷ್ಟ ಐತೆ. ನೀವು ಒಬ್ಬನ ತಲೆ ಹೊಡೋದ್ ತಿನ್ಕೋತ ಇರ್ರಿ, ನಿಮ್ಗೆ ಕಷ್ಟ ಇರಂಗಿಲ್ಲ. ಮತ್ತ ಅವ್ ಒಮ್ಮೆ ಎಲ್ಲಿ ಒಮ್ಮೆ ಲಾಗ ಗೊತ್ತಿಲ್ಲ ಹೋಗ್ಯಾವ. ಅದ್ರ ನಿಯತ್ತಿಂದ ಏನೈತಿ ನಾನು ಅಭಿಮಾನಿಗಳು ಕೈ ಮುಗಿದು ಹೇಳ್ತೀನಿ, ಯಾರಿಗೂ ಒಟ್ರಿಗೆ ಒಳ್ಳೇದು ಮಾಡ್ರಿ. ಇನ್ನೊಂದು ನಮ್ದೊಂದು 10 ರೂಪಾಯಿ ಹೋಗ್ಲಿ, ಅವ್ರದ್ದು 10 ರೂಪಾಯಿ ಅವ್ನ ಹಾಳು ಮಾಡಿ ಅವ್ನ ದೇಗಳ ಹಚ್ಚಿ ಅವೇ ಅವನು ಇದನ್ನ ಮಾಡುವಂತ ಭಾವನಾ ಒಟ್ಟ ಇಟ್ಕೋಬ್ಯಾಡ್ರಿ. ಇದ್ದಾಡ್ದು ಚಲೋನ್ನಾಗ ಇರುನುಪ್ಪ ಒಟ್ಟರು ಕೂಡಿ ಅನ್ನೋದು ಒಂದು ಭಾವನಾದ ಮನಸ್ಸಿನಾಗ ಇಟ್ಕೊಂಡ ಇವತ್ತು ಯಾವ ಬಡವ ಬರ್ಲಿ, ಇವತ್ತು ಶ್ರೀಮಂತ ಬರ್ಲಿ, ನನ್ನ ಭಾವನಾ ಹೇಳ್ತೀನಿ ನಾ, ನನಗೆ ದೊಡ್ಡ ಇದ್ರ ನಾನು ನಮಸ್ಕಾರ ಮಾಡ್ತೀನಿ. ಇವತ್ತು ಶ್ರೀಮಂತ ಇರ್ಲಿ ಬಡವ ಇರ್ಲಿ, ನನಗೆ ದೊಡ್ಡ ಇದ್ದಪ್ಪ ಅಂತಂದ್ರ ನಾನು ನಮಸ್ಕಾರ ಯಾವತ್ತು ನಾ ಮಾತಾಡ್ತೀನಿ. ನನಗೆ ವೈರನೇ ಇದ್ರು ನಾನು ಮಾತಾಡಿಸ್ತಾನೆ. ಯಾಕಂದ್ರೆ ನನ್ನ ಭವನದೊಳಗ ಇವ್ ಇದ್ರಿಗೆ ಬಂದಪ್ಪ ನೋಡ ಸುಳಿ ಮಗ ಮನಿ ಹಿಂಗಂದ ಅಂತೇಳಿ ನನಗೆ ಅನ್ಸ್ಕೊಳಾಗೋಲ್ಲ. ಇವತ್ತು ನಂದೇನ ಇದ್ರಿಗೆ ಬಂದನ ಒಂದ್ ಎರಡು ಮಾತು ಮಾತಾಡ್ಸಿ, ವೈರಿದಾನಂದ್ರು ನಾ ಮಾತಾಡ್ಸಿ ಬಿಡ್ತಾನೆ. ಯಾಕ ನನಗೆ ಒಟ್ಟರು ಬೇಕು. ಇಂಥ ಭಾವನೆ ಇಟ್ಕೊಂಡು ಹೊಂಟ್ರ ನನ್ನ ಬಗ್ಗೆ ಒಟ್ಟ ತಪ್ಪು ಕಮೆಂಟ್ ಒಟ್ಟ ಹಾಕಬೇಡ್ರಿ. ಏನೋ ತಪ್ಪು ಮಾಡ್ರು ಬಂದು ಕೇಳ್ರಿ ಅಣ್ಣ, ಎಲ್ಲದಕ್ಕೆ ನಾ ಏನೋ ತಪ್ಪು ಆಗಿತ್ತಂದ್ರ ನಾ ಅದಕ್ಕೆ ಇದು ತಪ್ಪಾಗಿದೆ ಅಂತ ಕೇಳ್ತಾನು. ಎಲ್ಲರಿಗೂ ನಾನು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಅದೇ ರೀತಿ ಮುದುಕಪ್ಪನ ಒಂದ್ ಎರಡು ಮಾತು ಮಾತಾಡ್ಬೇಕಂತ ಅಭಿಮಾನಿಗಳು ಕೇಳ್ಕೊಳತ್ತಾರ.
ಮುದ್ಗಾಪಣ್ಣ.
ರಾಜು ಅಣ್ಣಾಗೆ.